ನಮಸ್ಕಾರ, ಸಾನ್ವಿ ನ್ಯೂಸ್ಗೆ ಸ್ವಾಗತ. ಓದುತ್ತಿರುವವರು ತೇಜು ಪ್ರಕಾಶ್. ಸಾನ್ವಿ ನ್ಯೂಸ್ನ ವರದಿ ಫಲಶ್ರುತಿ. ಗೌರಿಪುರ ಗ್ರಾಮದಲ್ಲಿ ಕುಡಿಯುವ ನೀರಿನ ಪೈಪ್ಲೈನ್ ಕಾಮಗಾರಿ ಪ್ರಾರಂಭ. ಕಳೆದ ಒಂದು ತಿಂಗಳಿಂದ ಹುಣಸೂರು ತಾಲೂಕಿನ ಗೌರಿಪುರ ಗ್ರಾಮದಲ್ಲಿ ಕುಡಿಯುವ ನೀರಿನ ಪೈಪ್ ಒಡೆದು ಹುಳಬಿದ್ದು ಚರಂಡಿ ನೀರು ಕುಡಿಯುವ ನೀರಿನ ಪೈಪ್ ಸೇರುತ್ತಿತ್ತು. ಇದರಿಂದ ಕುಡಿಯುವ ನೀರು ಕಲುಷಿತಗೊಂಡು ಗ್ರಾಮದ ಜನರ ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತಿತ್ತು. ವೃದ್ಧರು, ಮಕ್ಕಳು ಅನಾರೋಗ್ಯದಿಂದ ಬಳಲುತ್ತಿದ್ದರು. ಇದರ ಬಗ್ಗೆ ನಿನ್ನೆಯಷ್ಟೇ ಬುಧವಾರ ಸಾನ್ವಿ ನ್ಯೂಸ್ ವರದಿ ಮಾಡಿತ್ತು. ಎಚ್ಚೆತ್ತುಕೊಂಡ ಉದ್ದೂರ್ಕಾವಲು ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಸಮಸ್ಯೆಗೆ ಸ್ಪಂದಿಸಿದ್ದಾರೆ. ಗ್ರಾಮದ ಜನರು ಕುಡಿಯುವ ನೀರಿನ ಪೈಪ್ ಲೈನ್ ಅನ್ನು ಸರಿಪಡಿಸಿದ್ದಾರೆ. ಸಾನ್ವಿ ನ್ಯೂಸ್ನ ಫಲಶ್ರುತಿ ವರದಿ ನೋಡಿ. ಇಪ್ಪತ್ನಾಲ್ಕು ಗಂಟೆಯಲ್ಲಿ ಸರಿಪಡಿಸಿದ್ದಾರೆ. ಸಾನ್ವಿ ನ್ಯೂಸ್ ವಾಹಿನಿಯ ಬಿಗ್ ಇಂಪ್ಯಾಕ್ಟ್.
ಸಾನ್ವಿ ಟಿ ವಿಯವರು ಆದ ಮಾದೇವರು ನಮ್ಮ ಗೌರಿಪುರ ಗ್ರಾಮದ ಕುಡಿಯೋ ನೀರು ಪೈಪ್ಲೈನು ಗುಂಡಿ ಎಲ್ಲ ಆಗಿ ಹುಳ ಎಲ್ಲ ಆಗಿದೆ, ಅದನ್ನು ತಮ್ಮ ಟಿ ವಿಲಿ ಪ್ರಸಾರ ಮಾಡಿದ್ರಿ. ಅದನ್ನು ಅಧಿಕಾರಿಗಳು ನೋಡಿ ಎಚ್ಚೆತ್ಕೊಂಡು ಬಂದು ಇವತ್ತು ಸರಿ ಮಾಡ್ತಾ ಇದ್ದಾರೆ. ತಾವು ಸುದ್ದಿ ಮಾಡೋದ್ರಿಂದ ನಮಗೆ ತುಂಬ ಅನುಕೂಲ ಆಯಿತು ಅಂತೇಳಿ ತಮಗೆ.